ನಾವಿಂದು ಶ್ರೀ ಕ್ಷೇತ್ರ Dharmasthala ದಲ್ಲಿ ಮೇ 1ರಂದು ನಡೆಯಲಿರುವ ಉಚಿತ ಸಾಮೂಹಿಕ ವಿವಾಹದ ಬಗ್ಗೆ ವಿವರಗಳನ್ನು ತಿಳಿದುಕೊಳ್ಳೋಣ. ಮದುವೆಯನ್ನು ಸ್ವರ್ಗದಲ್ಲಿ ಮಾಡಲಾಗುತ್ತದೆ, ಭೂಮಿಯ ಮೇಲೆ ಆಚರಿಸಲಾಗುತ್ತದೆ ಎನ್ನುವ ಮಾತಿದೆ. ಮದುವೆ ಎನ್ನುವುದು ಕೇವಲ ಆಡಂಬರಕ್ಕೆ ಸೀಮಿತವಾಗಬಾರದು. ವೈಭವ ಮತ್ತು ಭವ್ಯತೆಗೆ ಮನಸೋತಿರುವ ಜನತೆ ಮದುವೆಯ ಮಹತ್ವವನ್ನು ಮರೆತು ಸಾಗುತ್ತಿರುವ ಇಂತಹ ಸಂದರ್ಭದಲ್ಲಿ Dharmasthala ದಲ್ಲಿ ಕಳೆದ 51 ವರ್ಷಗಳಿಂದ ಸಾಮೂಹಿಕ ವಿವಾಹ ಸಮಾರಂಭವನ್ನು ಧರ್ಮೋತ್ಥಾನ ಟ್ರಸ್ಟ್ನ ಆಶ್ರಯದಲ್ಲಿ ನಡೆಸಿಕೊಂಡು ಬರುತ್ತಿದ್ದಾರೆ. ಈಗಾಗಲೇ 12,777 ಜೋಡಿ ಸಾಮೂಹಿಕ ವಿವಾಹ ಸಮಾರಂಭದಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿರಿಸಿ ಸುಖ ಸಂತೋಷದ ಜೀವನವನ್ನು ಅನುಭವಿಸುತ್ತಿದ್ದಾರೆ. ಈಗ ತಮ್ಮ ಮಕ್ಕಳು ಸಹ ಸಾಮೂಹಿಕ ವಿವಾಹ ಸಮಾರಂಭದಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿರಿಸುವಂತೆ ಪ್ರೇರೇಪಿಸಿ ತಮ್ಮ ಮಕ್ಕಳ ಮದುವೆಯನ್ನು ಸಹ ಶ್ರೀ ಕ್ಷೇತ್ರದ ಸಾಮೂಹಿಕ ವಿವಾಹ ಸಮಾರಂಭದಲ್ಲಿ ನೆರವೇರಿಸುತ್ತಿದ್ದಾರೆ. 2024ನೇ ಸಾಲಿನ ಸಾಮೂಹಿಕ ವಿವಾಹ ಸಮಾರಂಭವು ಮೇ 1ರಂದು ಶ್ರೀ ಕ್ಷೇತ್ರ Dharmasthala ದ ಅಮೃತವರ್ಷಿಣಿ ಸಭಾಭವನದಲ್ಲಿ ಗೋಧೂಳಿ ಲಗ್ನ ಸುಮುಹೂರ್ತದಲ್ಲಿ ಸಾಯಂಕಾಲ ಗಂಟೆ 6:45ಕ್ಕೆ ನಡೆಯಲಿದೆ. ಇದರ ನೋಂದಾವಣಾ ಕಾರ್ಯವು ಈಗಾಗಲೇ ಪ್ರಾರಂಭವಾಗಿದ್ದು, ನೋಂದಾವಣಾ ಕಚೇರಿಯನ್ನು ಮಾರ್ಚ್ 3ರಂದು Dharmasthala ದ ಧರ್ಮಾಧಿಕಾರಿಯವರ ಆಪ್ತ ಕಾರ್ಯದರ್ಶಿಯವರಾದ ಎ.ವಿ. ಶೆಟ್ಟಿ ಇವರು ಉದ್ಘಾಟಿಸಿದರು. ಸಾಮೂಹಿಕ ವಿವಾಹ ಸಮಾರಂಭದಲ್ಲಿ ಪಾಲ್ಗೊಳ್ಳುವ ಜೋಡಿಗಳು ಈ ಕೆಳಗೆ ನೀಡಲಾದ ದೂರವಾಣಿ ಸಂಖ್ಯೆಯನ್ನು ಸಂಪರ್ಕಿಸಿ ಕೇಳಲಾದ ಸೂಕ್ತ ದಾಖಲಾತಿಗಳನ್ನು ನೀಡಿ ತಾವು ವೈವಾಹಿಕ ಜೀವನಕ್ಕೆ ಕಾಲಿರಿಸಬೇಕಾಗಿ ವಿನಂತಿ. ಇಲ್ಲಿ ವಧುವರರಿಗೆ ಧೋತಿ, ಶಾಲು, ಸೀರೆ, ರವಿಕೆ ಕಣ, ಮಂಗಳಸೂತ್ರ ಹಾಗೂ ಹೂವಿನ ಹಾರವನ್ನು ನೀಡಲಾಗುತ್ತದೆ.
ಶ್ರೀ ಕ್ಷೇತ್ರ Dharmasthala ದಲ್ಲಿ ನಿರಂತರವಾಗಿ ನಡೀತಾ ಇರುವಂಥ ಒಂದು ಜನಮಂಗಲ ಕಾರ್ಯ ಉಚಿತ ಸಾಮೂಹಿಕ ವಿವಾಹ, 52ನೇ ವರ್ಷದ ಉಚಿತ ಸಾಮೂಹಿಕ ವಿವಾಹದ ಕಚೇರಿಯ ಉದ್ಘಾಟನಾ ಸಮಾರಂಭದಲ್ಲಿ ನಾವಿದ್ದೇವೆ. ಈ ಒಂದು ಮಂಗಲ ಕಾರ್ಯ ಯಶಸ್ಸಾಗಿ ನಡೀಲಿ ಮತ್ತು ಯಾವುದೇ ವಿಘ್ನಗಳಿಲ್ಲದೆ ಬಹಳ ಅದ್ಧೂರಿಯ ಜೊತೆಗೆ ಜನ ಪ್ರಿಯತೆಯ ಮತ್ತು ಜನರಿಗೆ ಮಂಗಲವನ್ನು ಉಂಟು ಮಾಡುವಂಥ ಕಾರ್ಯಕ್ರಮ ಆಗಲಿ ಅಂತ ಹೇಳುವಂಥ ಪ್ರಾರ್ಥನೆಯನ್ನು ಮಂಜುನಾಥ ಸ್ವಾಮಿಯಲ್ಲಿ ಮತ್ತು ಕ್ಷೇತ್ರದ ಮಹಾಗಣಪತಿ ದೇವರಲ್ಲಿ, ಚಂದ್ರನಾಥ ಸ್ವಾಮಿಯಲ್ಲಿ, ಪರಮಪೂಜ್ಯ ಕಾಮನೂರು ಮತ್ತು ಕುಟುಂಬದಲ್ಲಿ ಭಕ್ತಿಪೂರ್ವಕ.